ಹೊಳಲ್ಕೆರೆ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಜಲಜೀವನ್ ಮಿಷನ್ ಹಾಗೂ ಕುಡಿಯುವ ನೀರು ಗ್ರಾಮ ನೈರ್ಮಲ್ಯ ಯೋಜನೆ ಶುದ್ಧ ನೀರು ಕುಡಿಯುವ ಘಟಕದ ಹಸ್ತಾಂತರ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಅಧ್ಯಕ್ಷತೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶಿವಪ್ರಕಾಶ್. ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಟ್ಯಾಂಕ್ ಶುಚಿತ್ವಗೊಳಿಸಿ ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಎಂದು ತಿಳಿಸಿರುತ್ತಾರೆ. ಸಾರ್ವಜನಿಕರಿಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ, ನಮ್ಮ ನೀರು ನಮ್ಮ ಜಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಎಂದು ಸೂಚಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿ ಗ್ರಾಮೀಣ ಕುಡಿಯುವ ನೀರು ಯೋಜನಾಧಿಕಾರಿ ವಾಸುದೇವ್ ಹಾಗೂ ಪಿಡಿಒ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷರು ಜಯಪ್ಪ ಮತ್ತು ರಾಜ್ಯಸಭಾ ಸದಸ್ಯರು ಸಿದ್ದರಾಮಪ್ಪ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂತಹ ನವೀನ್ ಅರೆಹಳ್ಳಿ, ಗಾಯತ್ರಿ ಅಂದನೂರು, ಮಧುಕುಮಾರ್ ಬಿದರ್ ಕೆರೆ, ಶಶಿಕುಮಾರ್ ಗುಂಡೇರಿ, ಗುಂಜಿತನೂರು ಪ್ರದೀಪ್ ಕುಮಾರ್, ದಮ್ಮಿ ರಾಘವೇಂದ್ರ, ಗಂಗಸಮುದ್ರ, ತುಪ್ಪದಹಳ್ಳಿ ರೇವಪ್ಪ, ಹಿರೇಹೆಮ್ಮಗನೂರು ಸೌಭಾಗ್ಯ, ಮಲಾಡಿಹಳ್ಳಿ ಶೇಖರಪ್ಪ, ಮುಟ್ಟಗದವರು ಪುನೀತ್, ಎನ್ಜಿಹಳ್ಳಿ ರಂಗನಾಥ್, ತಾಳ್ಯ ಶ್ರೀಮತಿ ಶುಭಾ, ಶಿವಪುರ ಶಾಂತಕುಮಾರಿ, ಆರ್ ನೂಲೆನೂರು ತಾರಾ ಗ್ರಾಮ ಪಂಚಾಯಿತಿ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಸರ್, ಹ್ಯಾಂಡ್ ಓವರ್ ಇರುತ್ತಲ್ಲ, ಮೇಂಟೆನೆನ್ಸ್ ಹೋದ್ಮೇಲೆ.
ಮೇಂಟೆನೆನ್ಸ್ ಸಣ್ಣ ಪುಟ್ಟ ಲೈನ್ ಲೈನ್ ಚೆಕ್ ಆಗೋದಲ್ಲ.
ಸರ್, ನಾನು ಅದನ್ನ ಹೇಳ್ತೇನೆ, ನಾನು ಅದನ್ನ ಹೇಳಿಲ್ಲ ನಿಮಗೆ. ಸರ್, ನಾನು ನಿಮ್ಮ ರೋಡಿಂದ ಮೇಂಟೆನೆನ್ಸ್ ಹೇಳಿಲ್ಲ, ಅದಕ್ಕೆ PW engineer ಕರ್ಸಿ ಸರ್ ಅಂತ ಹೇಳಿದ್ದೀನಿ. ನಿಮಗೆ ಹೇಳಿಲ್ಲ ಸರ್, ನಾನು PW engineer ಸಾಹೇಬ್ರಿಗೆ ಹೇಳಿದ್ದೀನಿ ನಾನು.
ಕಟಿಂಗ್ ಮಾತ್ರ ಕೊಡಾಕೆ ತಗೊಳ್ಳಿ.
RO plant ನೋಡಿ, ಚೆನ್ನಾಗಿದ್ರೆ ನೋಡಿ, ಅಲ್ಲಿ ವರ್ಕಿಂಗ್ ಕಂಡೀಷನ್ ನೋಡಿ.
ಸರ್, ಒನ್ ಡೇ ಬ್ಯಾಲೆನ್ಸ್ ಅದು. ಅವತ್ತಿನ ದಿವಸ ಬರುತ್ತೆ ಸಿಗುತ್ತೆ, ಆಮೇಲೆ 3 ದಿವಸ ಆದ್ಮೇಲೆ ಮತ್ತೆ ಕಟ್ಟಾಗಿರುತ್ತೆ. ಆಮೇಲೆ ಅವ್ರು ಹ್ಯಾಂಡ್ ಓವರ್ ಕೊಡೋ ದಿವಸ ನೀಟಾಗಿ ವರ್ಕ್ ಕೊಡ್ತಾರೆ, ಅವತ್ತೊಂದು ದಿವಸ ಬರುತ್ತೆ ನೀರು, ಆಮೇಲೆ ಇರುತ್ತೆ.
ಅದು ನಮ್ಮ ಮನೆ
ಈ ಕಡೆ ಬಂದ್ರೆ ಕೆಟ್ಟೋಗಿದೆ ಅಂತ ನೀವು.
ಹಾಂ, ಅಲ್ಲ, ನಾನು ಮೂರು ಹ್ಯಾಂಡ್ ಓವರ್ ತಗೊಂಡು ಮೂರು ಹಂಗೆ ಆಗಿದೆ ಸರ್. ರಂಗಾನಹಳ್ಳಿದು, ಅಲ್ಲಿ ಸೊಗೆರೆಹಳ್ಳಿದು ರಂಗಾನಹಳ್ಳಿ.
ಅಲ್ಲ, ಈಗ ಒಂದು ನಮ್ಮ ಮ್ಯಾಗ ನಿಮ್ಗೆ ಅನುಮಾನ ಅಂತಂದ್ರೆ ನೀವ್ ಯಾರು ಬೇಕಾದ್ರೆ ಎಕ್ಸ್ಪರ್ಟ್ ಒಂದ್ಸಲ ಚೆಕ್ ಮಾಡ್ಕೊಳ್ರಿ.
ಸರ್, ನಮ್ಮ ಏರಿಯಾದ ಪಾಪ ವರ್ಕ್ ಮಾಡ್ತೀಯ ಸರ್ ಕಷ್ಟಪಟ್ಟು.
ಹಾ.
ಅವರು ಹ್ಯಾಂಡ್ ಓವರ್ ಕೊಡೋಕ್ಕೋಸ್ಕರನೇ ಪೇಂಟಿಂಗ್ ಮಾಡಿ ಕೊಡ್ತೀವಿ ಸರ್.
ಆ ರೋಡ್ ಕೆಟ್ಟೋಗಿದೆ ಅಂತ ಅವ್ರು ಹೇಳೋದು.
ತಗೊಂಡಿದ್ದೀವಿ ಹ್ಯಾಂಡ್ ಓವರ್, ಮುಂದೆ ಹೆಂಗೆ ಸರ್? ನೆಕ್ಸ್ಟ್ ಮುಂದೆ ಹೆಂಗೆ ಮಾಡ್ಬೇಕು?
ಅಲ್ಲ, ಈಗ ನಿಮಗೆ ಯಾರೋ ಎಕ್ಸ್ಪರ್ಟ್ ಬಂದಿರ್ತಾರಲ್ಲ, ಕಂಡೀಷನ್ ನೋಡೇ ತಗೊಳ್ರಿ. ರೈಟ್ಸ್ ಇಲ್ಲ, ಯಾರು ನಾನೇ ರೋಡ್ ಮಾಡತ್ತಂದ್ರು ಅದನ್ನ ರೆಕ್ಟಿಫಿಕೇಶನ್ ಮಾಡ್ಕೊಡೋ ಜವಾಬ್ದಾರಿ ಅವಂದು.
ಅವರು ನಮಗೆ ಕೊಡಕ್ ಬರಲ್ಲ, ಖರ್ಚು ಮಾಡಕ್ ಬರಲ್ಲ, ನಮ್ದು ಅಮೌಂಟ್ ಇಲ್ಲ, ಹಿಂಗೆ ಹಿಂಗೆಲ್ಲ PW engineer ಹೇಳ್ತಾರೆ ಸರ್.
ನಿಲ್ಲಿಸ್ಬೇಕ್ರಿ ಕೆಲಸ. ನಾವಾಗ ನಾವು ಈಗ ನಾನು ಹೇಳ್ತೀನಿ ಕೇಳ್ರಿ, ನಾನು PRL
ಅದಕ್ಕೆ ನಾನು PW engineer ಕರ್ಸಿ ಸರ್ ಕೇಳ್ತೀನಿ. ಒಂದು ಮೀಟಿಂಗ್ನಾಗ ಕರ್ಸಿಲ್ಲ ಸರ್ ಅವ್ರನ್ನ. ಎರಡು ಮೂರು ಮೀಟಿಂಗ್ನಾಗ ಹೇಳಿದ್ದು ನಾನು, ಕರ್ಸ್ರಿ ಸರ್ ಅಂತ.
ನರಸಿಂಹಪ್ಪ, ನಾನು PRL ಕೆಲಸ ಮಾಡ್ತೀನಿ ದುರ್ಗದಲ್ಲಿ, ಡ್ಯಾಮೇಜ್ ಆಗ್ತವೆ, ಅದೇ ಕಾಂಟ್ರಾಕ್ಟ್ ಮಾಡಿಸಿ ರೋಡ್ ವರ್ಕ್ ಮಾಡ್ತೀವ್ರಿ ಕಣ್ರಿ.
ಈಗ ಸ್ಥಳಕ್ಕೆ ಹೋಗಿ ನೋಡಿ, ಅಲ್ಲಿ ಹೋಗಿ ಅಲ್ಲಿ ವಸ್ತುಸ್ಥಿತಿ ನೋಡಿ, ನೋಡ್ಬಿಟ್ಟೆ ತಗೊಳ್ಳಿ, ನೋಡ್ಬಿಟ್ಟು ಹಸ್ತಾಂತರ ಮಾಡ್ಕೊಳ್ಳಿ,
ಸರ್, ನಾನು ನೋಡ್ದಲ್ಲೇ ಮಾತಾಡ್ತಾ, ನೋಡೇ ಮಾತಾಡ್ತಾ ಇದ್ದೀನಿ ಸರ್. ಈಗ
ಅದು ನೋಡೇ ಮಾಡ್ಕೊಳ್ಳಿ ಸರ್, ನಮ್ದೇ.
ನೋಡೇ ಮಾಡ್ಕೊಳ್ಳಿ.
ಸರ್, ನಾನು ಹ್ಯಾಂಡ್ ಓವರ್ ಮುಗಿದೋಗಿರೋ ಹೇಳ್ತಾ ಇದ್ದೀನಿ ಸರ್. ನಾನು ಹ್ಯಾಂಡ್ ಓವರ್ ಮುಗಿದು ತಿರುಗಿ ದಿನ ಕೆಲಸ ಆಗಿರೋದು ಹೇಳ್ತಾ ಇದ್ದೀನಿ ನಾನು. ನೀವು ಮತ್ತೆ ಹ್ಯಾಂಡ್ ಓವರ್ ಹೋಗ್ತಾ ಇದ್ದೀರಾ.
ತಿರ್ಗಾ ನಿಲ್ಸಿದ್ರೆ ಅವ್ನು ಯಾರು ಡ್ಯಾಮೇಜ್ ಮಾಡಿ ನಿಲ್ಸ ಅವನ್ಗೆ ಅವ್ನಿಗೆ ಅವನ ರೆಕ್ಟಿಫಿಕೇಶನ್ ಮಾಡಿಸ್ಬೇಕು.
ಇಷ್ಟು ದಿನ ನಿಲ್ಸಿ ಸರ್, ಒಂದು ವರ್ಷ ನಿಲ್ಸಿದ್, 8-9 ತಿಂಗಳು ಕೆಲಸ ನಿಲ್ಸಿನ ಒಂದ.
ಹಾಂ, ಮತ್ತೆ ಹೆಂಗ್ ಮಾಡಕ್ ಬಿಟ್ರಿ? ಮತ್ತೆ ಪೈಪ್ ಡ್ಯಾಮೇಜ್ ಹಂಗೆ ನಿಮ್ಮ ಆಸ್ತಿ ಡ್ಯಾಮೇಜ್ ಮಾಡ್ಕೊಂಡು ಅವ್ನು ನಿಮ್ಮೆಲ್ಲ ಏನು ಮಾಡ್ಕೊಂಡು ಹೋಗ್ಲಿ ಅವನು.
ಅಲ್ಲಿ ಜನ ಧೂಳು ಅಂತ ಮತ್ತೊಂದು ಗಲಾಟೆ, ಈ ಕಡೆ ನೀರು ಅಂತ ಗಲಾಟೆ ಮಾಡ್ತಾರೆ.
ಅವ್ನು ರೆಕ್ಟಿಫಿಕೇಶನ್ ಮಾಡಪ್ಪ ಅಂತ ಅವ್ನ ಡ್ಯೂಟಿ ಅದು.
ಈಗ ಹೌದು ಸರ್, ಒಂದು ವರ್ಷ ಮೇಂಟೆನೆನ್ಸ್ ಐತೆ. ನಾನು ಹೇಳಿ ಶಿವಕುಮಾರ್ ಹೇಳಿದೆ ಸರ್.
ಮೇಂಟೆನೆನ್ಸ್ ಅದು ಬರಲ್ಲ ಕಣ್ರಿ, ಅದೆಲ್ಲ ಅದು ಮೇಂಟೆನೆನ್ಸ್ ಅನ್ನೋದಿಲ್ಲ ಅದಕ್ಕೆ.
ಒಂದು ನಿಮಿಷ ತಡ್ರಿ ಸರ್. ಸರ್, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಅದರೊಳಗೆ ಇನ್ನೂ ಒಂದು ಐದಾರು ಪಾಯಿಂಟ್ ಹಾಕ್ಬೇಕಾಯ್ತವ. ಇವ್ರೇನು ರೋಡ್ ಕೆಲಸ ಮಾಡಕ್ಕೆ ಹಾಕ್ತೀವಿ ಅಂತ ಹೇಳಿದ್ರು. ಕರ್ಸಿ ಇಂಜಿನಿಯರ್ಗೆ, ಇವರಿಗೆ ಕಂಟ್ರಾಕ್ಟ್ ಕರ್ಸಂದೆ. ಕರ್ಸಕ್ಕಾಯ್ತಾನಪ್ಪ?
ಕಾಂಟ್ರಾಕ್ಟ್ಗಳಿಗೆ ಹೇಳಿ ಅಂತ ಹೇಳಿ ಶಿವಕುಮಾರ್. ಯಾಕೆ ಬರಲಿಲ್ಲ? ಎಲ್ಲಿಯವರು ಅವರು? ಉತ್ತರ ಕರ್ನಾಟಕ ಆ ಕಡೆನೇ ಜಾಸ್ತಿ.
ಉತ್ತರ ಕರ್ನಾಟಕದವ್ರು ಸರ್.
ಸರ್, ಪ್ರಾವಿಷನ್ ಎಸ್ಟಿಮೇಷನ್ ಮಾಡಿಕೊಟ್ಟು ಏನಾರ ಒಂದು ಜವಾಬ್ದಾರಿ ಅವ್ರಿಗೆ ಕೊಡ್ಬೇಕು ಸರ್.
ಈಗ ಈಗ ಎಲ್ಲಾರು ಕರೆಂಟ್ ಇದೆಯಾ?
ಅದಕ್ಕೆ ಇನ್ನೊಂದು ಬೇರೆ ಯಾವ್ದಾದ್ರು ಪ್ರಾವಿಷನ್ ಎಸ್ಟಿಮೇಷನ್ ಮಾಡಿ ಏನಾದ್ರು ಬೇರೆ ಮಾಡ್ಕೊಡ್ಬೇಕು.
ಯಾರು ಇಲ್ಲ. ಆ ಸಿದ್ದರಾಮಯ್ಯ ಹೇಳ್ತಾ ಇರೋದು ಮತ್ತೆ ಎಲ್ಲರಿಗೂ ಇದೆಯಾ ಏನು?
ಇಲ್ಲ ನೀರಿಲ್ಲ ಅಂದ್ರೆ ಅವ್ರ ಹತ್ರ ಬಂದು ಸುಮ್ಮನೆ ಗಲಾಟೆ ಮಾಡ್ತಾರೆ.
ಏನಪ್ಪ, ನಿಮ್ದು ಏನೋ ಪ್ರಾಬ್ಲಮ್ ಇದೆಯಾ? ಜೆ
ಹೌದು ಸರ್, ಅದೇನಿಲ್ಲ, ಈ RO ಪ್ಲಾಂಟ್ಗಳು ರೆಡಿ ಆದಂಗೆ ರೆಡಿ ಆದಂಗೆ ತಗೊಳಕ್ಕೆ ಹೇಳಿ ದಯಮಾಡಿ.
ಈಗ RO ಪ್ಲಾಂಟ್ಗಳು ಈಗ ಆಗ್ತಾ ಇದೆಯಲ್ಲ ನಿಮ್ಮ ಗ್ರಾಮ ಪಂಚಾಯತಿ,
ಏ ಯಾವ ರೆಡಿ ಹ್ಯಾಂಡಿಂಗ್ RO ಪ್ಲಾಂಟ್ಗಳು, RO plant ಎಲ್ಲಿ ಹೇಳಪ್ಪ,
ಯಾವಿದಾವೆ ಹೇಳ್ರಿ ರಾಕೇಶ್?
ಯಾವ ಹಾಕಿದಾರೆ ಅಂತ.
ಎಲ್ಲಿ ಹೇಳ್ರಿ.
ರಾಕೇಶ್, ಯಾವಿದಾವೆ ಹೇಳ್ರಿ.
ಈಗ ರಿಪೇರಿ ಮಾಡಿಲ್ಲ ಅವ್ನು ಯಾರು ತಗೊಂತಾರ ಅಂತ ಹೇಳ್ರಿ ಅದನ್ನ.
ಅಲ್ಲ,
ಏ ಏನಪ್ಪ ನೀನು, ಅದು ಯಾವ್ದು ಶಿವಪುರ ಪಂಚಾಯತಿ ಹೇಳ್ರಿ ನೋಡಪ್ಪ.
ಫೋಟೋ ಮತ್ತೆ ಎಲ್ಲ.
ಈ ಬಾಯಿ ಯಾವಾಗ ಗೊತ್ತಿರೋ.
ಶಿವಪುರ ಏನಮ್ಮ ಕೆಲಸ ಆಗಿದೆಯಾ?
ಮೇಡಮ್, ಗುಂಡಿ ಮಾಡಿದ್ದು ರೆಡಿ ಆಗಿದೆ ಮೇಡಮ್.
ಸ್ವಲ್ಪ ಒಂದು ವಾರಕ್ಕೆ 15 ದಿವಸಕ್ಕೊಂದ್ಸರಿ ತೊಟ್ಟಿ ಎಲ್ಲ ತೊಳೀರಿ, ಕುಡಿಯೋ ನೀರು. ಸ್ವಲ್ಪ ಹಳ್ಳಿಗಳ ಕಡೆ ನೀವು ಹೋಗಿ ಗ್ರಾಮಕ್ಕೆ ಹೋದ್ರೆ ನಿಮಗೆ ಗೊತ್ತಾಗ್ತದೆ ಏನಾಗಿದೆ, ಅಲ್ಲಿ ಪೈಪ್ ಹೊಡೆದೋಗಿದೆಯಾ, ಅಲ್ಲಿ ಕುಡಿಯೋ ನೀರು ತೊಟ್ಟಿಗಳ ತೊಳಸಿ.
ಒಂದು
ಸ್ವಲ್ಪ ವಾಟರ್ ಮ್ಯಾನ್ಗೆಲ್ಲ ಹೇಳಿ ಒಂದು ಮೀಟಿಂಗ್ ಕರೀರಿ.
ಫೋನ್ ಮಾಡಿ ಹೇಳ್ತೀನಿ, ನಂಬರ್ ಕಳಿಸಿ, ಮೆಸೇಜ್ ಬೇಕಾದ್ರೆ ಒಂದು ನಂಬರ್
ಒಂದು ನೀವು ಹೋದ ತಕ್ಷಣ ಒಂದು ಅರಣ್ಯನಾಡದಲ್ಲಿ ಕರೆದಿ ಅವ್ರಿಗೆ ಡೈರೆಕ್ಷನ್ ಕೊಡಿ.
ಇಲ್ಲಿ CA pipe ಒಂದು ಲೀಕೇಜ್ ಆಗ್ತಿತ್ತು ಸರ್. ಮೊನ್ನೆ ರೆಡಿ ಮಾಡಿಸಿದೆ ಸರ್. ಸರ್ ಹೇಳಿ ಸರ್, ಮೊನ್ನೆ ಕ್ಲಿಯರ್ ಮಾಡಿ ಕೊಟ್ಟಿದ್ದೆ ಸರ್.